ಈ ಸಲ ದೇಶದಲ್ಲಿ ಪ್ರಧಾನಿ ಯಾರಾಗಬೇಕು ಅಂತ ನಿಮ್ಮ ಅನ್ಸುತ್ತೆ?
ಮೋದಿಯವರೇ ಬರಬೇಕು ಖಂಡಿತವಾಗಿಯೂ.
ಓಕೆ, ಯಾಕೆ ಹಂಗನ್ಸುತ್ತೆ ಸರ್? ಅವರೇ ಆಗಬೇಕು ಅಂತ ಯಾಕೆ ಅನ್ಸುತ್ತೆ?
ಈಗ ಯಾಕೆ ಅಂತ ಅಂದರೆ ಈಗಿನ ಪ್ರಧಾನಿಗಳಲ್ಲಿ ಇರೋದ್ರೆಲ್ಲ ವರ್ಚಸ್ ಅವ್ರಿಗೇನೆ. ಪ್ರತಿಯೊಂದು ಕೆಲಸ ಕಾರ್ಯಗಳು ಸೈಲೆಂಟಾಗಿ ಡೀಲ್ ಆಗ್ತಿದೆ. ಅದು ಕೆಲವು ಜನಕ್ಕೆ ಅರ್ಥ ಆಗಲ್ಲ. ಅರ್ಥ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬರೋಕ್ಕೆ ಅಂತಂದರೆ ಇವ್ರು ಬಿಟ್ಕೊಡ್ತಾ ಇಲ್ಲ. ಇಲ್ಲದೇ ಇರೋ ಪ್ರಚಾರ ಎಲ್ಲ ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ. ಕೇವಲ ಇವರು ಮುಸ್ಲಿಮ್ಸು ಮುಸ್ಲಿಮ್ಸು ಅಂತಾರೆ. ಅವರು ಎಲ್ಲ ಏನು ಬರೀ ನಮಗೆ ಕಾಂಗ್ರೆಸ್ಸೇ ಬರಬೇಕು ಅಂತ ಏನಿಲ್ಲ, ಅಭಿವೃದ್ಧಿ ಆಗಬೇಕು ಅಂತಲೇ ಹೇಳ್ತಾ ಇರೋದು ಅವರು ಕೂಡ. ನಾವು the Muslims ಅಂತ ಕೆಲವು ಜನ ಧೋರಣೆ ಮಾಡ್ತಾ ಇದ್ದಾರೆ. ಅವ್ರನ್ನ ಇಲ್ಲದೆ ಇರೋದನ್ನೆಲ್ಲ ಎತ್ತೆತ್ತಿ ಕಟ್ಕೊತಾ ಇದ್ದಾರೆ. ಹಳೆ ಹಿರೀಕರು ಮುಸ್ಲಿಮ್ಸ್ ಎಲ್ಲರೂ ಆ ರೀತಿ ಏನು ಅವರು ಭೇದ ಭಾವ ಮಾಡ್ತಾ ಇಲ್ಲ. ಎಲ್ಲ ಒಗ್ಗಟ್ಟಾಗಿ ಅಣ್ಣ ತಮ್ಮದಿರ ರೀತಿನೇ ಇದ್ದೀವಿ ಅಂತಲೇ ಹಳೆ ಮುಸ್ಲಿಮ್ಸ್ ಹೇಳ್ತಾ ಇದ್ದಾರೆ. ಎಲ್ಲೋ ಈಗಿನ ಯೂತ್ಸ್ಗಳು ಆ ರೀತಿ ಟೆನ್ಷನ್ ಮಾಡಿಕೊಂಡು ನಮ್ಮದೇ ಬರಬೇಕು, ನಮ್ಮದೇ ಮಾಡಬೇಕು, ಕಾಂಗ್ರೆಸ್ಸೇ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಹಳಬ್ರು ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ.
ಹಂಗಾಗಿ ಮೋದಿ ಅವರೇ ಆಗ್ಬೇಕು.
ಹಂಗಾಗಿ ಎಲ್ಲರೂ ಮೋದಿ ಬಗ್ಗೆ ವರ್ಚಸ್ಸಿದೆ.
ಸರ್, ಮಂಡ್ಯದಲ್ಲಿ ಹೆಂಗಿದೆ ಸರ್? ಮಂಡ್ಯದಲ್ಲಿ ಈ ಸರಿ ವಾತಾವರಣ ಹೆಂಗಿದೆ? ಮಂಡ್ಯದಲ್ಲಿ ಯಾರು ಗೆಲ್ಬೋದು?
ಇಲ್ಲಿ ಯಾರಿದ್ದಾರೆ, ಯಾರು ಬರ್ತಾ ಇದ್ದಾರೆ, ಯಾರು ನಿಂತ್ಕೋತಾ ಇದ್ದಾರೆ ಅಂತಲೇ ಇನ್ನೂ ಕಡ ಖಂಡಿತವಾಗಿ ಗೊತ್ತಾಯ್ತಾ ಇಲ್ಲ.
ಬಟ್ ಪಕ್ಷ ಅಂತ ಬಂದಾಗ ಸರ್, ಈಗ J D S B J P ಮೈತ್ರಿ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ ಸಪರೇಟ್ ಆಗಿ ಫೇಸ್ ಮಾಡ್ತಾರೆ. J D S B J P ಮೈತ್ರಿ ಗೆಲ್ಲತ್ತಾ ಅಥವಾ ಕಾಂಗ್ರೆಸ್ ಗೆಲ್ಲತ್ತಾ ಮಂಡ್ಯದಲ್ಲಿ?
ಇದು ಆ್ಯಕ್ಚುಲಿ ಜೆ ಡಿ ಎಸ್ ಮೈತ್ರಿನೇ ಗೆಲ್ಲೋದು ಸರ್ ಖಂಡಿತವಾಗಿ.
ಓಕೆ
ಕಾಂಗ್ರೆಸ್ಸು ಅಂತ ಅಂದರೆ ಈಗ ಇವರೆಲ್ಲ ಫ್ರೀ ಕೊಟ್ಟಿದ್ದಾರೆ ಮಾಡಿದ್ದಾರೆ ಅಂತ ಯಾರು ಲೈಕ್ ಮಾಡ್ತಾ ಇಲ್ಲ. ಯಾಕಂದರೆ ಮಹಿಳೆಯರಿಗೆ ಎಲ್ಪ್ ಆಗಿದೆ, ಓಕೆ ಒಪ್ಕೊಳ್ಳೋಣ. ಮಹಿಳೆಯರು ಅಂತ ಅಂದರೆ ಯಾರು ಅವ್ರವ್ರ ಇದಕ್ಕೆ ಏನು ಅಂತ ಅಂದರೆ ಈಗ ಅವರು ಹೊರಗಡೆ ಬಸ್ಗಳಲ್ಲಿ ದೇವಸ್ಥಾನಗಳಲ್ಲಿ ಯಾರೂ ನೋಡಿರಲಿಲ್ಲ. ಸುಮಾರು ಜನ ಯಾತ್ರೆ ಸ್ಥಳಗಳು ಯಾರೂ ನೋಡಿರಲಿಲ್ಲ. ಯಾಕಂದರೆ ಅವ್ರ ಮನೆಯವ್ರು ಬಿಟ್ಕೊಡ್ತಿರ್ಲಿಲ್ಲ, ಬಸ್ ಚಾರ್ಜು ಆ ರೀತಿ ಪ್ರಾಬ್ಲಮ್ಗಳಿದ್ದು. ಅವ್ರೇನೋ ಒಂದು ವರ್ಚಸ್ಸಲ್ಲಿ ದೇವರು ದೇವಾಲಯ ನೋಡ್ಕೊಂಡಿದ್ದಾರೆ. ಈಗ ನೆಕ್ಸ್ಟ್ ಅವರೆಲ್ಲ ನೋಡಿ ಸಾಕಾಗಿದೆ. ಈಗ ಅವ್ರಿಗೇನು ಬೇಕಾಗಿಲ್ಲ. ಈಗ ಕ ಮನೆಗಳಲ್ಲಿ ಜಗಳಗಳೆಲ್ಲ ಶುರು ಆಗಿದೆ. ಇನ್ನು ನೆಕ್ಸ್ಟ್ ಅವ್ರು ಏನೇ ಫ್ರೀ ಮಾಡಿದ್ರು ಅವ್ರಿಗೆ ಇದಾಗಲ್ಲ. ಯಾಕಂದರೆ ಮನೆ ಗಂಡಸ್ರಿಗೆಲ್ಲ ಊಟ ಇಲ್ಲದೆ ಇದಿಲ್ಲದೆ ಮಕ್ಳುಗಳಿಗೆಲ್ಲ ತೊಂದರೆ ಆಗಿರೋದು ಅವ್ರು ಅನುಭವಿಸಿದಾರೆ ಗೊತ್ತು.
ಓಕೆ
ಈಗ ಸ್ಕೂಲ್ಗೆ ಕಾಲೇಜ್ಗೆ ಅವರೆಲ್ಲ ಇಡೀ ಸಾಪ ಹಾಕ್ತಿದ್ದಾರೆ. Maddur bus stand, Mandya bus stand, ಪ್ರತಿಯೊಂದು ಕಾಲೇಜ್ ಸ್ಟೂಡೆಂಟ್ ಯಾರು ಅರ್ಧಂಬರ್ಧ ವಿದ್ಯಾಭ್ಯಾಸ ಮುಗಿಸ್ಕೊಂಡಿದ್ದಾರೆ. ಕರೆಕ್ಟ್ ಕಂಪ್ಲೇಂಟ್ ಯಾರಿಗೂ ಸ್ಕೂಲ್ಗೆ ಹೋಗಿಲ್ಲ. ಹಾಗಾಗಿ ಇದೊಂದು ಪ್ರಾಬ್ಲಮ್ ಆಗಿದೆ.
ಓಕೆ, ಇನ್ನು sumalatha ಅವರು ಕಳೆದ ಬಾರಿ ಗೆಲ್ಸಿ ಕಳಿಸಿದ್ರಿ ಸರ್, ಈ ಬಾರಿ ಏನಾದ್ರು ಅವ್ರು ಮತ್ತೆ ನಿಂತ್ಕೊಂಡ್ರೆ ಗೆಲ್ಲಬಹುದಾ?
ಖಂಡಿತ ಇಲ್ಲ. ಹೋದ್ ಸರಿ ಅಂತ ಅಂದರೆ ಅವರು ಸ್ಟಾರ್ಗಳು ಬಂದು ಇದು ಮಾಡಿದ್ದಾರೆ ಅಂತ ಅದರಿಂದ ಗೆದ್ದಿಲ್ಲ ಅವರು.
ಓಕೆ,
ಈ ಮಹಿಳೆಯರು ಏನಪ್ಪ ಅಂದರೆ ಸಿಂಪತಿ ಜಾಸ್ತಿ ಮಂಡ್ಯದಲ್ಲಿ. ಅವರು ಸೀರೆ ಒಡ್ಬಿಟ್ಟು ನಮಗೆ ಓಟ್ ಹಾಕಿ ಅಂತ ಹೇಳಿದ್ರು ಕೊನೆಯ ಪಕ್ಷದಲ್ಲಿ. ಅದು ಅವ್ರಿಗೆ ಸಿಂಪತಿ ಆಯಿತು. ಎಲ್ಲ ಹೆಣ್ಮಕ್ಳುಗಳು ಆ ರೀತಿ ಭಯ ಬಿದ್ದುಬಿಟ್ರು. ಗಂಡ ಇದಾದರು, ಅಂಬರೀಷ್ ಅಣ್ಣ ಒಳ್ಳೇದು ಮಾಡಿದರು, ಒಂದು ಸೀರೆ ಒಡ್ಡಿ ನಮ್ಮನ್ನ ಮಡಲು ಕೇಳ್ತಾ ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಮಂಡ್ಯ ಮಗಳಾಗಿರಲಿ ಅನ್ನೋ ಲೆಕ್ಕಾಚಾರದಲ್ಲಿ ಗೆಲ್ಸ್ಕೊಂಡ್ರು ಅಷ್ಟೇ.
ಈ ಬಾರಿ ಆಗಲ್ಲ ಅಂತ.
ಈ ಬಾರಿ ಖಂಡಿತ ಬರಲ್ಲ.
ಪ್ರಧಾನಿ ಈ ಸಲ ಇರೋರಲ್ಲಿ ಹೇಳ್ಬೇಕಾ ಸರ್, ಇಲ್ಲ ಹೊಸ್ದಾಗ ಆಗೋರು ಹೇಳ್ಬೇಕಾ?
ಈಗ ಒಂದು ಬಿಜೆಪಿಯಿಂದ narendra Modi ಅವರು ನಿಂತ್ಕೋತಾರೆ, I N D I ಮೈತ್ರಿಕೂಟದಿಂದ Rahul Gandhi ಅವರು ಇದ್ದಾರೆ.
ಹೌದು. ಹಾಂ, ನಮಗೆ Rahul Gandhi ಆದರೆ ಒಳ್ಳೇದು ಸರ್.
ಇವರಿಬ್ಬರಲ್ಲಿ ಯಾರಾಗಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಯಾಕೆ ಹಂಗನ್ಸುತ್ತೆ ಸರ್?
ಯಾಕೆ ಅಂದರೆ ಆ ಪಕ್ಷದಲ್ಲಿ ಚೆನ್ನಾಗಿ ಕೆಲಸ ಮಾಡವ್ರೆ ಆಗ್ಲೂ. ಮೋದಿಯವರು ಬಣ್ಣ ಬಣ್ಣ ಕಟ್ತವ್ರೆ ಅಂತ ಹೇಳ್ತಾವ್ರೆ. ಅದರಿಂದ ದಯವಿಟ್ಟು ರಾಹುಲ್ ಆದರೆ ಒಳ್ಳೇದು ಅನ್ನಿಸ್ತದೆ.
ಆದ್ರೆ ಒಳ್ಳೇದಂತ ಸರ್, ಇನ್ನು ಮಂಡ್ಯದಲ್ಲಿ ಈ ಸರಿ ಲೋಕಸಭಾ ಎಲೆಕ್ಷನ್ ಹೆಂಗಿದೆ ಸರ್?
ಒಳ್ಳೇದು.
ಮಂಡ್ಯ ಆಗಿದ್ದಲ್ಲಿ ಕಾವು ಹೆಂಗಿದೆ, ಯಾರು ಗೆಲ್ಬೋದು?
ಮಂಡ್ಯದಲ್ಲಿ ಕಾಂಗ್ರೆಸ್ಸೇ ಈ ಲೀಡಲ್ಲೇ ಇದೆ ಸರ್.
star chandru ಅವ್ರು ಗೆಲ್ಬೋದು ಅಂತೀರಿ?
ಹಾಂ, ಹೌದು ಸರ್, ಗ್ಯಾರಂಟಿ.
ಓಕೆ ಸರ್, ಇನ್ನು sumalatha ಅವ್ರು ಏನಾದ್ರು ಪಕ್ಷೇತರವಾಗಿ ನಿಂತ್ಕೊಂಡ್ರೆ
ಪಕ್ಷದ ನಿಂತ್ಕೊಂಡ್ರೆ sumalatha ಓಟ್ ಹಾಕ್ತಾರೆ ಸರ್, ಜನ ಹಾಕ್ತಾರೆ, ಗೆಲ್ಬೋದು.
ಜನ ಆಗ್ತಾರೆ, ಗೆಲ್ಬೋದು sumalatha ಅವರು.
ಹಾಂ, ಗೆಲ್ ಖಂಡಿತ.
ಸರ್, ನಿಮ್ಗೆ ಅನ್ಸುತ್ತೆ?
ಸರ್, ಈ ಸತಿ ಎಲೆಕ್ಷನ್ನಲ್ಲಿ ಜೆ ಡಿ ಎಸ್ ಮಾತ್ರ ಗೆಲುವು.
ಓಕೆ
sumalatha ಅಂತ ಕೆಲಸ ಏನು ಮಾಡಿಲ್ಲ ನಮ್ಮ ಮಂಡ್ಯ ಜಿಲ್ಲೆಗೆ. ನಮಗೆ ಪಿ ಎಮ್ ಬಂದು ಮೋದಿಯವರಾದರೆ ತುಂಬ ಒಳ್ಳೆಯದು.
ಓಕೆ ಯಾಕಂಗಂತೀರಿ
ಅವರಿಂದ ಒಳ್ಳೊಳ್ಳೆ ಅನುಕೂಲಗಳಾಗಿದೆ, ಒಳ್ಳೊಳ್ಳೆ ಕೆಲಸನ ಮಾಡಿದ್ದಾರೆ. ನಮ್ಮ ದೇಶದ ಗಡಿ ಬಾರ್ಡ್ರಲ್ಲೂ ಅಷ್ಟೇ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋರೆ. ಇವತ್ತು ನಮ್ಮ ಇಂಡಿಯಾನ ಎಲ್ಲ ಲೆವೆಲಲ್ಲೂ, ಎಲ್ಲ ದೇಶಗಳಲ್ಲೂ, ಎಲ್ಲ ರಾಜ್ಯಗಳಲ್ಲೂ ಗುರುತಿಸೋ ಲೆವೆಲ್ಗೆ ಮಾಡಿದ್ದಾರೆ. ಅದರಿಂದ narendra Modi ಅವರಾದರೆ ಒಳ್ಳೆಯದು ಸರ್.
ಸರ್, ಇನ್ನು sumalatha ಅವ್ರು ಏನಾದ್ರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಈ ಸಲ, ಅಂದ್ರೆ ಕಳೆದ ಬಾರಿ ಎಷ್ಟು ಪೈಪೋಟಿ ಇತ್ತು ಅಂತ ನೀವೆಲ್ಲ ನೋಡಿದ್ರೆ ಗೆಲ್ಸ್ ಕಳ್ಸಿದ್ರ, ಈ ಬಾರಿ ಏನಾದ್ರು sumalatha ಅವ್ರು ನಿಂತ್ರೆ ಹೆಂಗಿದೆ?
ಈ ಬಾರಿ ನಿಂತ್ಕೊಂಡ್ರೆ ಖಚಿತವಾಗಿ ಸೋಲು ಸರ್. ಅವರು ಬಿ ಜೆ ಪಿಯಿಂದನೇ ಟಿಕೆಟ್ ತಗೊಬಂದ್ರು ಖಚಿತವಾಗಿ ಸೋಲೆ. ಹಾಂ, ಯಾವುದೇ ಕಾರಣಕ್ಕೂ ಗೆಲುವಿಲ್ಲ.
ಯಾಕೆ ಸರ್, ಯಾಕೆ ಏನಾಯ್ತು?
ಯಾಕೆಂದರೆ ಕೆಲಸ ಕಾರ್ಯಗಳಾಗಿಲ್ಲ ಸರ್ ಇಲ್ಲಿ. ಈಗ ಹೋದ ಸತನೇ ಎಂ ಪಿ ಆದಾಗ ಕೇಂದ್ರದಲ್ಲಿ ಬಿ ಜೆ ಪಿ ಇತ್ತು, ರಾಜ್ಯದಲ್ಲೂ ಬಿ ಜೆ ಪಿ ಇತ್ತು. ತಂದೆ ಏನಾದ್ರು ಕೆಲಸಗಳ ಮಾಡಿ ಗುರುತಿಸ್ಕೊಳ್ಳುವಂಥ ಕೆಲಸ ಮಾಡಿದರೆ ಇವತ್ತು ಬಿ ಜೆ ಪಿಯಿಂದಲೇ ಮಂಡ್ಯಕ್ಕೆ ಅವ್ರಿಗೆ ಸೀಟ್ ಆಗೋದು. ಅವರು ಕೆಲಸನ ಮಾಡಲಿಲ್ಲ, ಪಕ್ಷೇತರವಾಗಿ ನಿಂತರು, ಬಿ ಜೆ ಪಿಗೆ ಬೆಂಬಲ ಕೊಟ್ಟರು. ಅದನ್ನೇ ಬಿ ಜೆ ಪಿಯಿಂದ ಒಳ್ಳೆ ಕೆಲಸ ಕಾರ್ಯಗಳನ್ನ ತಂದು ಒಳ್ಳೊಳ್ಳೆ ಇದನ್ನು ಮಾಡಿದರೆ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಅವರು ಯಾವುದೇ ಪಕ್ಷ ಬಟ್ಟು ಪಕ್ಷೇತರವಾಗಲಿ ಅಥವಾ ಬಿ ಜೆ ಪಿಯಿಂದನೇ ಆಗಲಿ ಕರೆದೇ ಟಿಕೆಟ್ ಕೊಡೋರು. ಇವತ್ತು ಆ ಕೆಲಸ ಆಗುವಂಥ ಕೆಲಸನ ಅವ್ರು ಮಾಡಿಲ್ಲ. ಅದರಿಂದ ಅವರು ಬಿ ಜೆ ಪಿಯನ್ನು ನಿಂತರು ಸೋಲೆ, ಪಕ್ಷೇತರವಾಗಿ ನಿಂತರು ಸೋಲೆ
ಇನ್ನು ಸರ್, ಲಾಸ್ಟ್ ಅಲ್ಲಿ sumalatha ಅವರಿಗೆ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಇತ್ತು, ಅಂಬರೀಶ್ ಅವರ ಅಭಿಮಾನಿಗಳು, darshan ಅವರ ಅಭಿಮಾನಿಗಳು, yash ಅವರ ಅಭಿಮಾನಿಗಳು. ಈ ಸಲ ಮತ್ತೆ ಅವ್ರೇನಾದ್ರು ಕ್ಯಾಂಪೇನ್ ಮಾಡಿದ್ರೆ, darshan ಅವರು yash ಅವರು ಯಾರು ಬಂದು ಕ್ಯಾಂಪೇನ್ ಮಾಡಿದ್ರೆ ಗೆಲ್ಲೋ ಸಾಧ್ಯತೆ ಇಲ್ಲ ಅಂತೀರಾ?
ಸರ್. ಯಶು ಅಲ್ಲ, ಇವರಲ್ಲ. ಈಗ ನಮ್ಮ ಕಾವೇರಿ ವಿವಾದ ನಡೆದಾಗ ಒಂದಿನನೂ ಅವ್ರು ಯಾರು ನಮ್ಮ ಮಂಡ್ಯ ಜಿಲ್ಲೆಗೆ ಬಂದು ಕೂತ್ಕೊಳ್ಳಿಲ್ಲ ಕಾವೇರಿ ವಿವಾದವಾಗಿ. ಈ ಸತಿ ಯಶು ಅಲ್ಲ ಸರ್, ಅವ್ರ darshan ಯಾರನ್ನೇ ಕರ್ಕೊಬಂದು ಇಲ್ಲಿ ಪ್ರಚಾರ ಮಾಡಿದ್ರು sumalatha ಗೆಲ್ಲಲ್ಲ ಸರ್. ಇದು ಮಾತ್ರ ಖಚಿತ. ಹಾಂ,
ಸರ್, ಇನ್ನ ಮಂಡ್ಯ ಮಂಡ್ಯದಲ್ಲಿ ಕಾಂಗ್ರೆಸ್ ಕಡೆಯಿಂದ star chandru ಅವರು ನಿಂತ್ಕೊಂಡಿದ್ದಾರೆ. ಅದರಲ್ಲಿ ಮಂಡ್ಯದಲ್ಲಿ ಈ ಸರಿ ಕರ್ನಾಟಕದಲ್ಲಿ Siddaramaiah ಅವರು ಸಿ ಎಂ ಆಗಿದ್ದಾರೆ, ಒಂದಷ್ಟು ಯೋಜನೆಗಳನ್ನ ಕೊಟ್ಟಿದ್ದಾರೆ, ಅದ್ಯಾವುದು ವರ್ಕೌಟ್ ಆಗಲ್ಲ ಅಂತೀರಾ?
ಹೌದು, ಆಗಲ್ಲ ಸರ್. ಯಾಕೆಂದರೆ ನಮಗೆ ಈಗ star chandru ಮಂಡ್ಯದಲ್ಲಿ ವ್ಯಕ್ತಿ ಯಾರು ಅಂತಲೇ ಗೊತ್ತಿಲ್ಲ. ಅವರು ದುಡ್ಡಿಟ್ಟಿರ್ಬೋದು, ಇಲ್ಲ ದುಡ್ಡನ್ನು ಮಾಡಿರ್ಬೋದು, ಬಟ್ ನಮ್ಮ ಮಂಡ್ಯ ಜಿಲ್ಲೆಗೆ ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ. ನಾಗಮಂಗ್ಲಕ್ಕೆ ಮಾತ್ರ ಗುರುತಿಸ್ಕೊಂಡಿದ್ದಾರೆ. ದಯವಿಟ್ಟು ಇಲ್ಲಿ ಸಂಘಟನೆ ಮಾಡ್ಬೋದು, ಪಕ್ಷನೂ ಇರ್ಬೋದು, ಆದರೆ ಕೆಲವೊಂದು ಟೈಮು ವ್ಯಕ್ತಿನ ನೋಡ್ತಾರೆ ಸರ್. ಅದರಿಂದ ಅವರು ಗೆಲ್ಲುವ ಸಾಧ್ಯತೆ ಕಮ್ಮಿ. ಈಗ ನಮ್ಮ ಹೋದ ಎಲೆಕ್ಷನಲ್ಲೇ
ಅಲ್ಲ, ಇನ್ನು ಕಾಂಗ್ರೆಸ್ ಕಡೆಯಿಂದ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಅದೇ ವರ್ಕೌಟ್ ಆಗಿಲ್ಲ ಗೆಲ್ಲಲ್ಲ ಅಂತೀರಾ?
ಸರ್ ಯಾವುದು ವರ್ಕೌಟ್ ಆಗಲ್ಲ. ಅದು ಯಾಕೆ ವರ್ಕೌಟ್ ಆಗಲ್ಲ ಹೇಳ್ತೀನಿ ಕೇಳಿ. ಅಲ್ಲಿ ಲೇಡೀಸಿಗೆ ಫ್ರೀ ಮಾಡೋರೆ, ಇಲ್ಲಿ ನಮ್ಮ ಹತ್ರ ಗಂಡಸ್ರ ಹತ್ರ ಎಲ್ಲದಕ್ಕೂ ರೇಟ್ ಜಾಸ್ತಿ ಮಾಡಿ ಅವರು ಸರ್ಕಾರ ನಡೆಸ್ತಾ ಇದ್ದಾರೆ. ಅದರಿಂದ ಗ್ಯಾರಂಟಿದೇನಲ್ಲಿ ಒಳ್ಳೆಯ ಕೆಲಸ ಆಗಲ್ಲ. ಬಟ್ ನಾವು ಹೇಳೋದು ಒಂದೇನು ಅಂದರೆ, ವ್ಯಕ್ತಿ ಯಾರಾದರೂ ಈಗ ಹೋದ ಸತಿ ಸಿ ಎಮ್ ಆಗಿ ಕುಮಾರಸ್ವಾಮಿ ಅವರೇ ಮಗನ ಗೆಲ್ಸ್ಕೊಳಕ್ಕಾಗಲಿಲ್ಲ, ಬುದ್ಧಿ ಕಲಿಸ್ತಿಲ್ವಾ? ಅದೇ ರೀತಿ ಈ ಸತಿ ಆಗ್ತದೆ. ಏಳು ಜನ ಶಾಸಕರಿದ್ರು ಅದು ಆಗಲ್ಲ.
ಆಗಲ್ಲ. ಇಲ್ಲಿ ರೈತರ ಪರವಾಗಿ ಅವ್ರು ಯಾವ ಕೆಲಸನೂ ಮಾಡಿಲ್ಲ ಸರ್ ಕಾಂಗ್ರೆಸ್ಸು. ಅದು ನಮಗೆ ಬೇಜಾರಾಗಿದೆ. ಅದರಿಂದ ಬರಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಇದ್ರ ಮುಂದೆ ಆ ವಿಧಿಯಾಟ ಅಷ್ಟೇ.
Okay sir, thank you sir, thank you.
Okay sir, thank you.
ಈ ಸಲ ದೇಶದ ಪ್ರಧಾನಿ ಯಾರಾಗಬೇಕು ಅಂತ ನಿಮ್ಗೆ ಅನ್ಸುತ್ತೆ
narendra Modi.
ಸರ್? ಯಾಕೆ ಅವ್ರು ಆಗ್ಬೇಕು ಅಂತ ಅನ್ಸುತ್ತೆ?
ಅವರು ಇವಾಗೆಲ್ಲ ನಮ್ಮ ದೇಶದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ, ನೀವೇ ನೋಡ್ತಾ ಇದ್ದೀರಲ್ಲ, ಅದರಿಂದ ನರೇಂದ್ರ ಮೋದಿನೇ ಆಗಬೇಕು.
ಅವ್ರಾದ್ರೆ ಒಳ್ಳೇದು ಅಂತಂದ್ರೆ ಸರ್, ಇನ್ನು ಮಂಡ್ಯದಲ್ಲಿ ಈ ಸಲ ಈ ಸಲ ಲೋಕಸಭಾ ಎಲೆಕ್ಷನ್ ಅಲ್ಲಿ ಮಂಡ್ಯದಿಂದ ಯಾರು ಗೆಲ್ಬೋದು ಸರ್ ನಿಮ್ಮ ಪ್ರಕಾರ?
ಹೌದು. ಈ ಸಲ hd kumaraswamy ಅವರೇ ಅವರೇ ಗೆಲ್ಲಬೇಕು,
ಅವರೇ ನಿಲ್ಬೇಕು, ಅವರೇ ಗೆಲ್ಬೇಕು. ಸರ್, ಇನ್ನು ಪಕ್ಷೇತರವಾಗಿ sumalatha ಅವರು ಏನಾರು ಒಂದು ಪಕ್ಷ ನಿಂತ್ಕೊಂಡ್ರೆ ಅವ್ರು ಈ ಸರಿ ಗೆಲ್ತಾರ ಅಂತ?
ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ.
ಯಾಕೆ ಸರ್?
ಮಂಡ್ಯ ಜನ ಅಭಿಪ್ರಾಯ ಆ ಥರ ಇದೆ.
ಓಕೆ, ಅಂದ್ರೆ ಕಳೆದ ಬಾರಿ ಅವ್ರನ್ನ ಗೆಲ್ಸ್ಕೊ ಗೆಲ್ಸ್ಬಿಟ್ಟು ಸಂಸದಾಗಿ ಮಾಡಿದ್ರಿ ನೀವೇ ಗೆಲ್ಲ ಸೇರ್ಕೊಂಡು, ಈಗ ಯಾಕೆ ಗೆಲ್ಲಲ್ಲ ಅಂತ ಅನ್ಸುತ್ತೆ?
ಗೆಲ್ಸಿದ್ರು, ಹೌದೌದು. ಈ ಸಲ ಗೆಲ್ಲಲ್ಲ ಸರ್.
ಯಾಕೆ ಸರ್, ಯಾಕೆ, ಏನ್ ಏನಾಯ್ತು ಅಂತ?
ಈ ಸಲ ಅವರು ಅಷ್ಟಾಗಿ ಮಂಡ್ಯದಲ್ಲಿ ಎಲ್ಲೂ ಸರಿಯಾಗಿ ಕಾಣಿಸ್ಕೊಂಡಿಲ್ಲ, ಯಾರು ಜನಗಳು ಸ್ಪಂದನೆ ಮಾಡಿಲ್ಲ, ಹಾಗಾಗಿ ಅವರು ಗೆಲ್ಲಲ್ಲ ಗೆಲ್ಲಲ್ಲ.
ಓಕೆ ಓಕೆ, ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ, ನಿಂತರು ಗೆಲ್ಲಲ್ಲ.
ಹೌದು.
Okay sir, thank you sir, thank you.
Okay, thank you.
Election announce ಆಗಿದೆ, ದೇಶದಲ್ಲಿ ಈ ಸಲ ಪ್ರಧಾನಿ ಯಾರಾಗಬೇಕು ಅಂತ ನಿಮ್ಮ ಆಸೆ?
ಹಾಂ ಸರ್, ನರೇಂದ್ರ ಮೋದಿಯವರೇ ಆಗಬೇಕು
ಯಾಕೆ ಅವರೇ ಆಗ್ಬೇಕು ಅಂತಂದ್ರೆ ಸರ್?
ಸರ್. ಅವ್ರ ಆಡಳಿತ ಇಷ್ಟ ಆಗೈತೆ, ಅವರೇ ಆಗಬೇಕು ಸರ್.
ಓಕೆ, ಮತ್ತೆ ಇನ್ನೇನು narendra Modi ಅವರಲ್ಲಿ ಏನು ಇಷ್ಟ ಆಗುತ್ತೆ ಅದೇ ಪ್ರಧಾನಿ?
ಸರ್, ಅವರು ಅವ್ರು ಬಂದಮೇಲೆ ಸುಮಾರು ಎಷ್ಟೋ ನಮ್ಮ ಕಣ್ಣು ಮಾಡ್ಕೊ ತುಂಬ ಇಷ್ಟ ಆಗೈತೆ ಅವ್ರ ಆಡಳಿತ, ಮುಂದೆ ಅವರೇ ಆಗಬೇಕು ಅಂತ ನಮಗೂ ಆಸೆ.
ಓಕೆ, ಇನ್ನು ಮಂಡ್ಯದಲ್ಲಿ ಈ ಸಲ ಬಿಜೆಪಿ ಜೆ ಡಿ ಎಸ್ ಇಬ್ಬರು ಮೈತ್ರಿ ಮಾಡ್ಕೊಂಡಿದ್ದಾರೆ ಸರ್. ಕಾಂಗ್ರೆಸ್ ಅವರು ಸಪರೇಟ್ ಆಗಿ ಚುನಾವಣೆ ಫೇಸ್ ಮಾಡ್ತಾರೆ, ಕಾಂಗ್ರೆಸ್ ಇಂದ star chandru ಅವರು ನಿಂತ್ಕೊಂಡಿದ್ದಾರೆ. ಮಂಡ್ಯದಲ್ಲಿ ಈ ಸಲ ಯಾರು ಗೆಲ್ಬಹುದು?
ಸರ್, ಮಂಡ್ಯದಲ್ಲಿ ಸರ್ ಯಾರ್ಯಾರು ನಿಂತರೋ ಒಟ್ಟಿನಲ್ಲಿ ಮೈತ್ರಿ ಅಭ್ಯರ್ಥಿನೇ ಗೆಲ್ಲೋದು ಸರ್.
ಮೈತ್ರಿ ಅಭ್ಯರ್ಥಿ ಯಾರಾದರೂ ಗೆಲ್ತಾರೆ.
ಹೌದು ಸರ್.
ಇನ್ನು sumalatha ಅವರು ಏನಾದ್ರು ಬಿಜೆಪಿಯಿಂದ ನಿಂತ್ಕೊಂಡ್ರೆ ಅಥವಾ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಸಿಕ್ಕದಲ್ಲೇ ಪಕ್ಷೇತರವಾಗಿ ಏನಾದ್ರು ನಿಂತ್ಕೊಂಡ್ರೆ sumalatha ಅವರ ಅಲೆ ಮಂಡ್ಯದಲ್ಲಿ ಈ ಸಲ ಹೆಂಗಿದೆ ಸರ್?
ಇಲ್ಲ ಸರ್, ಈ ಸರ್ ಯಾವುದೇ ಕಾರಣ ಗೆಲ್ಲಲ್ಲ ಅವರು
ಯಾಕೆ ಸರ್, ಯಾಕೆ, ಏನ್ ಮಾಡ್ಕೊಂಡ್ರು ಅಂತ sumalatha?
ಸರ್. ಆ ಥರ ಏನೂ ಇಲ್ಲ ಒಟ್ಟಲ್ಲಿ. ಅವ್ರ ಅವ್ರು ಬಂದ್ಮೇಲೆ ಆ ಥರ ಏನು ಕೆಲಸನೂ ನಮಗೇನು ಆ ಥರ ಕಂಡಿಲ್ಲ ಅವ್ರು ಮಾಡಿರೋದು.
ಓಕೆ
ಆ ಥರ ಏನು ನಮಗೂ ನಾನು ಅವ್ರು ಈ ಐದು ವರ್ಷದಲ್ಲಿ ಆ ಥರ ಏನು ಹೇಳ್ಕೊಂತ ಕೆಲಸ ಏನು ಮಾಡಿಲ್ಲ ಸರ್ ಅವರು.
ಓಕೆ
ಈ ಸರ್ ಅವ್ರು ಗೆಲ್ಲೋದಲ್ಲ ಸರ್, ನಿಂತರೂ ಗೆಲ್ಲಲ್ಲ
ಓಕೆ ಸರ್, ಇನ್ನು ಕಳೆದ ಬಾರಿ ಜೋಡೆತ್ತು ಅಂತ yash ಅವರು darshan ಅವರೆಲ್ಲ ಸಪೋರ್ಟ್ ಮಾಡಿದ್ರು sumalatha ಅವರಿಗೆ. ಈ ಬಾರಿನೂ ಅದೇ ಅದೇ ತರ ಏನಾದ್ರು ಸಪೋರ್ಟ್ ಸಿಕ್ಕು sumalatha ಅವರ ಪಕ್ಷೇತರವಾಗಿ ನಿಂತ್ಕೊಂಡ್ರೆ ಅವಾಗ ಗೆಲ್ತಾರೆ ಅಂತಂತೀರಿ?
ಸರ್. ಈ ಸರ್ ಯಾವ ಜೋಡೆತ್ತಲ್ಲ, ಯಾವ ಎತ್ತು ಬಂದ್ರು ಸರ್ ಗೆಲ್ಲಲ್ಲ.
ಯಾರು ಸಪೋರ್ಟ್ ಮಾಡಿದ್ರು ಗೆಲ್ಲಲ್ಲ.
ಯಾರು ಸಪೋರ್ಟ್ ಮಾಡಿದ್ರು ಗೆಲ್ಲಲ್ಲ.
ಸರ್, ದೇಶದ ಪ್ರಧಾನಿ ಈ ಸಲ ಯಾರಾಗ್ಬೇಕು ಸರ್?
ಮೋದಿ ಆಗಬೇಕು.
ಮೋದಿ ಅವರಾಗ್ಬೇಕಾ? ಯಾಕೆ ಮೋದಿ ಅವ್ರು ಆಗ್ಬೇಕು ಅಂತ ಸರ್?
ಮೋದಿ ಎಲ್ಲ ಕೋಮು ಗಲಭೆ ಅವೆಲ್ಲ ಆಗ್ತಾ ಇರ್ತವೆ. ಕಾಂಗ್ರೆಸ್ ಬಂದರೆ ಕಾಂಗ್ರೆಸ್ ಸರಿಯಿಲ್ಲ, ಮೋದಿ ಬಂದರೆ ಎಲ್ಲ ಕರೆಕ್ಟಾಗಿರುತ್ತೆ.
ಓಕೆ ಓಕೆ, ಇನ್ನು ಮಂಡ್ಯದಲ್ಲಿ ಈ ಸಲ ಯಾರು ಗೆಲ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಈ ಸತಿ ಬಿ ಜೆ ಪಿ ನಿಂತ್ಕೊಂಡೆ sumalatha ಅವ್ರು ಗೆಲ್ತಾರೆ,
ಬಿಜೆಪಿ ನಿಂತ್ಕೊಂಡ್ರೆ ಇಲ್ಲ ಅಂದ್ರೆ ಸರ್?
ಇಲ್ಲ ಅಂದರೆ ನಿಲ್ಲಲ್ಲ.
ಈ ಸಲ ಪಕ್ಷೇತರವಾಗಿ ನಿಂತ್ಕೊಂಡ್ರೆ sumalatha ಅವ್ರು ಯಾಕೆ ಗೆಲ್ಲಲ್ಲ ಅಂತ ಅನ್ಸುತ್ತೆ? ಯಾಕೆಂದ್ರೆ ಕಳೆದ ಬಾರಿ ಎಲೆಕ್ಷನ್ ಅಲ್ಲಿ ನೋಡಿದ್ವಿ, ತುಂಬಾ ಮಂಡ್ಯದ ಜನ ಸ್ವಾಭಿಮಾನಿ ಮಂಡ್ಯದ ಜನ ಜನ ಅಂತ ಹೇಳ್ಕೊಂಡು ಅವ್ರಿಗೆ ಓಟ್ ಹಾಕಿ ತಲೆ ಮೇಲೆ ಹೊರಿಸಿ ಗೆಲ್ಲಿಸ್ಕೊಂಡು ಕರ್ಕೊಂಡ್ ಬಂದಿದ್ರು. ಈ ಸಲ ಪಕ್ಷೇತರವಾಗಿ ನಿಂತ್ಕೊಂಡ್ರೆ ಯಾಕೆ ಗೆಲ್ಲಲ್ಲ ಅಂತ ನಿಮಗೆ ಅನ್ಸುತ್ತೆ ಮಂಡ್ಯದವರಾಗಿ?
ಅವರು ಬಂದೇ ಇಲ್ವಲ್ಲ, ಒಂಟ್ರಿ ಒಂದೇ ಟ್ರಿ ಬಂದಿರೋದು ಅವರು.
ಓಕೆ
ಎಲೆಕ್ಷನ್ ಆದಮೇಲೆ ತಿರ್ಗಾ ಬಂದೇ ಇಲ್ಲ ಅವರು.
ಓಕೆ, ಸರ್, ಈ ಸಲ ಆ, ಅಂದ್ರೆ ಆ, sumalatha ಅವ್ರು ನಿಲ್ತಾರೆ ಅಂತಂದ್ರೆ ಅವರಿಗೆ ಒಂದಷ್ಟು ಸಪೋರ್ಟ್ಗಳಿರುತ್ತೆ. The challenging star Darshan ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಈ ಸಲ ಅವ್ರು ಸಪೋರ್ಟ್ ಮಾಡಿದ್ರು ಕೂಡ ಗೆಲ್ಲಲ್ಲ ಅಂತಾರೆ ಪಕ್ಷೇತರವಾಗಿ ನಿಂತ್ಕೊಂಡ್ರೆ?
ಕ್ಷೇತ್ರ ನಿಂತ್ಕೊಂಡು ಗೆಲ್ಲಲ್ಲ ಸರ್.
ಯಾಕೆ ಹಂಗ ಅನ್ಸುತ್ತೆ ಸರ್?
ಅವರು ಬಂದೇ ಇಲ್ವಲ್ಲ ತಿರ್ಗಾ, ಅವ್ರು ತಿರ್ಗಾ ಬಂದೇ ಇಲ್ವಲ್ಲ ಈ ಕಡೆ.
sumalatha ಅವ್ರು ಮಾಡಿದ ತಪ್ಪೇನು? ಗೆದ್ದಾದ್ಮೇಲೆ ಬಂದೇ ಇಲ್ಲ.
ಬಂದೇ ಇಲ್ಲ.
ಯಾರು ಸಪೋರ್ಟ್ ಮಾಡಿದ್ರು ಈ ಸಲ ಗೆಲ್ಲೋದಿಲ್ಲ. ಬಿಜೆಪಿ ನಿಂತ್ರೆ ಗೆಲ್ತಾರೆ.
ಹಾಂ.